ಆದ್ರೆ ಒಂದು ಅಂದೇ ಹೇಳಿದ್ದ ಇವತ್ತು ಈ ಈ ಟೈಮಲ್ಲಿ ಮಾತಾಡೋಕ್ಕೆ ತುಂಬ ಹೆಮ್ಮೆ ಆಗುತ್ತೆ ಮತ್ತೆ ತುಂಬ ಖುಷಿ ಆಗುತ್ತೆ ಅದಕ್ಕೆ ಕಾರಣ ಬಂದ್ಬಿಟ್ಟು ಚಿಕ್ಕಣ್ಣ ಸರು ಯಾಕೆಂದ್ರೆ ಅವರು ಕಿರಾತಕ ಆಗಿರ್ಬೋದು ಅಧ್ಯಕ್ಷ ಆಗಿರ್ಬೋದು ರಾಜವಲಿ ಆಗಿರ್ಬೋದು ಆ ಸಿನಿಮಾಗಳು ಬಂದಾಗ ಅದನ್ನ ನೋಡ್ಕೊಂತ ನಾವು ಇನ್ನು ನಾಟಕ ಮಾಡ್ತಿದ್ವಿ ಅವಾಗ ಅನ್ಸೋದು ಇವ್ರು ಯಾರಿಗೂ ಇವರು ನಮ್ಮ ಫ್ರೆಂಡ್ ಥರನೇ ಆಡ್ತಾರೆ ನಮ್ಮ ಮನೆ ಮಗನ ಥರನೇ ಆಡ್ತಾರೆ ಅಂತ ಅವಾಗ ಅಂದ್ಕೊಂಡಿದ್ವಿ ಇವಾಗ ಚಿಕ್ಕಣ್ಣ ಸರು ಅದೇನು ಅಂತಾರಲ್ಲ ಗಾರೆಯಿಂದ ತಾರೆಯಾದವ್ರ ಅವ್ರೀಗ ಈಗ ತಾರೆ ನಾಯಕ ನಟನಾಗಿ ಉಪಾಧ್ಯಕ್ಷ ಮುಖಾಂತರ ಈಗ ಇಪ್ಪತ್ತಾರನೇ ತಾರೀಕು ಅದ್ದೂರಿಯಾಗಿ ನಿಮ್ಮ ಮುಂದೆ ಬರ್ತಾ ಇದ್ದಾರೆ ಖುಷಿ ಆಗುತ್ತೆ ಯಾಕೆ ಅಂತಂದ್ರೆ ಅವರು ಮೂಲ ಹುಡ್ಕಂತ ಹೋದ್ರೆ ಖುಷಿ ಫ್ಯಾಮಿಲಿ ಗಾರೆ ಮಾಡ್ಕೊಂತಿದ್ದವರು ಆಯ್ತಾ ಅಷ್ಟು ಈಸಿ ಅಲ್ಲ ಒಂದು ಒಬ್ಬ ನಾಯಕ ನಟನಾಗಿರೋದು ಆ ನಾಯಕ ನಟ ಆಗಕ್ಕೆ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಪರ್ಸ್ನಲಿ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಕೆಲವೊಂದು ಅಷ್ಟೇ ನಮಗೆ ಗೊತ್ತಿರುತ್ತೆ ತುಂಬ ಕಷ್ಟಪಟ್ಟಿದ್ದಾರೆ ತುಂಬ ಸ್ಟ್ರಗಲ್ ಮಾಡಿದರೆ ಮೂರು ವರ್ಷ ಆಯಿತು ಉಪಾಧ್ಯಕ್ಷ ಬಂತು ಹೆಗಲ್ ಮೇಲೆ ಹಾಕೊಂಡು ಎಲ್ಲ ಕಡೆ ಓಡಾಡ್ತೀರ ಅದು ನಿಮಗೂ ಗೊತ್ತು ಅಣ್ಣ ಆಲ್ ದಿ ಬೆಸ್ಟ್ ಖಂಡಿತವಾಗ್ಲೂ ಉಪಾಧ್ಯಕ್ಷ ಅಂತ ಉಮಾಪತಿ ಸರ್ ಟೈಟ್ಲು ಫಿಕ್ಸ್ ಮಾಡಿದಾಗಲೇ ಸಿನಿಮಾ ಗೆದ್ದಿದೆ ಯಾಕೆ ಅಂತಂದ್ರೆ ಆ ಕ್ಯಾರೆಕ್ಟ್ರು ಅಧ್ಯಕ್ಷದಲ್ಲಿ ಗೆದ್ದಿರೋದಕ್ಕೆ ಈಗ ಅದರ ಮುಂದುವರಿದ ಭಾಗ ಆಗಿರೋದ್ರಿಂದ ಈ ಸಿನಿಮಾ ಯಾವಾಗ ಮಾಡ್ತೀನಿ ಅಂತ ಎಲ್ಲರೂ ಡಿಸೈಡ್ ಮಾಡಿದ್ರು ಅವತ್ತೇ ಈ ಸಿನಿಮಾ ಗೆದ್ದಿದೆ ಹಾಗೆ ಅದ್ದೂರಿಯಾದ ಒಂದು ಪ್ರೊಡಕ್ಷನ್ ಉಮಾಪತಿ ಸರ್ದು ಅವ್ರು ಯಾರೇ ಸಿನಿಮಾ ಮಾಡಿದ್ರು ಡಿ ಎನ್ ಸಿನಿಮಾಸಿಂದ ಆಗಿರ್ಬೋದು ಉಮಾಪತಿ ಫಿಲ್ಮ್ಸಿಂದ ಆಗಿರ್ಬೋದು ನಮಗೆ ಕರೆದು ನಮ್ಮಂಥ ಕಲಾವಿದರಿಗೆ ಸಪೋರ್ಟ್ ಮಾಡ್ತಾರೆ ಥ್ಯಾಂಕ್ ಯು ಸರ್ ಇದೇ ಥರ ಎಲ್ಲ ಹೊಸ ಕಲಾವಿದರಿಗೆ ನಿಮ್ಮ ಸಪೋರ್ಟ್ ಇರಲಿ ಹಾಗೆ ಅನಿಲ್ ಸರ್ ನಿರ್ದೇಶನದಲ್ಲಿ ನನ್ನ ಮೊದಲನೇ ಸಿನಿಮಾ ಖುಷಿಯಾಗೋದೇನಂತಂದರೆ ಒಳ್ಳೆಯ ರೈಟ್ರು ನಮ್ಮ ನಿಲ್ಸಲು ಆ ಪಂಚ್ಗಳು ಮತ್ತು ಕಾಮಿಡಿನ ಎಷ್ಟು ಚೆನ್ನಾಗಿ ಆ ಸೀನ್ಗಳಿಗೆ ಬಿಂಗಲ್ ಮಾಡ್ತಾರೆ ಮತ್ತು ಕಲಾವಿದರಿಂದ ಅದನ್ನು ಹೆಂಗೆ ತೆಗೆಸ್ಬೇಕು ಮತ್ತು ನಮ್ಮ ಬಾಡಿ ಲ್ಯಾಂಗ್ವೇಜ್ ಸೂಟ್ ಆಗಂಗೆ ಅದನ್ನು ಹೆಂಗೆ ಅದನ್ನು ಮೋಲ್ಡ್ ಮಾಡಬೇಕು ಅಂತ ತುಂಬ ಚೆನ್ನಾಗಿ ಹೇಳ್ಕೊಟ್ರು ಥ್ಯಾಂಕ್ ಯು ಸರ್ ಹಾಗೆ ಮಲಾಯ್ಕಾ ಮೇಡಮ್ಮು ಇವ್ರು ನೋಡಿದಾಗೆಲ್ಲ ನಮಗೆ ಅನ್ಸೋದು ಏನಂತಂದರೆ ಇಲ್ಲೊಂದು ಲೈನ್ ಬರುತ್ತೆ ಏನಂದರೆ ಮಂಡ್ಯ ಮುದ್ದೆ ದಾವಣಗೆರೆ ಬೆಣ್ಣೆ ಎರಡನ್ನೂ ಮುದ್ದೆ ಬೆಣ್ಣೆ ಟೇಸ್ಟು ತಿಂದರಿ ಮಾತ್ರ ಗೊತ್ತಿರುತ್ತೆ ಹಂಗೆ ಸ್ಕ್ರೀನಲ್ಲಿ ಇವ್ರಿಬ್ಬರದ್ದು ಅಷ್ಟು ಚೆನ್ನಾಗಿ ವರ್ಕೌಟ್ ಆಗಿದೆ ಸಾಂಗ್ಸ್ ಆಗಿರ್ಬೋದು ಇನ್ನೊಂದು ಹೈಲೈಟ್ ಹೇಳೋದು ಮಾರ್ತವರು ಅಣ್ಣ ಈ ಸಿನಿಮಾದ ಇನ್ನೊಂದು ಹೈಲೈಟು ಚಿಕ್ಕಣ್ಣ ಸರ್ ಡ್ಯಾನ್ಸು ಏಕೆಂತಂದ್ರೆ ಈಗ ಆಲ್ರೆಡಿ ನೋಡಿದಿರ ನೀವು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಅಂತ ಆ್ಯಕ್ಚುಲಿ ಅವ್ರಿಗೆ ಡ್ಯಾನ್ಸ್ ಮಾಡೋಕೆ ಬರಲ್ಲ ಆದರೆ ಅಷ್ಟು ಎಫರ್ಟ್ ಹಾಕಿ ಡ್ಯಾನ್ಸ್ ಮಾಡಿದ್ದಾರೆ ಅದಕ್ಕೆ ಮೇಡಮ್ದು ಸಪೋರ್ಟ್ ಇದೆ ಆಮೇಲೆ ದರ್ಶಿನಿ ಅಂತ ಕೊರಿಯೋಗ್ರಾಫರು ಅವ್ರದ್ದು ತುಂಬ ಸಪೋರ್ಟ್ ಇದೆ ಇಪ್ಪತ್ತಾರಕ್ಕೆ ನಿಮ್ಮ ಮುಂದೆ ಬರ್ತಿದ್ದೀವಿ ಖಂಡಿತವಾಗ್ಲೂ ನಿಮ್ಮ ಸಪೋರ್ಟ್ ಇದ್ದೇ ಇರುತ್ತೆ ಅಂತ ನಮಗೆ ಗೊತ್ತು ಆದರೆ ಇದಕ್ಕೆ ಸ್ವಲ್ಪ ಜಾಸ್ತಿ ಇರಲಿ ಯಾಕೆಂದ್ರೆ ನಿಮ್ಮ ಮನೆ ಮಗನೇ ಅಂತ ಹೇಳ್ಬೋದು ಮಣ್ಣಿನ ಸೊಗಡನ್ನ ಸಾರಕ್ಕೆ ಬರ್ತೇವೆ ಚಿಕ್ಕಣ್ಣ ಸರ್ ಮರಿಬೇಡಿ ಇಪ್ಪತ್ತಾರನೇ ತಾರೀಕು ಗಣರಾಜ್ಯ ದಿನ ನಮ್ಮ ಉಪಾಧ್ಯಕ್ಷರಾಗಿ ಚಿಕ್ಕಣ್ಣ ಸರ್ ಬರ್ತೀರ ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಸಿನಿಮಾ ಉಪಾಧ್ಯಕ್ಷ ಸಿನಿಮಾ ನಮ್ಮ ಕನ್ನಡ ಚಿತ್ರರಂಗದ ಮೇಲೆ ಇಲ್ಲಿ ಅಂತ ಎಲ್ಲರಲ್ಲೂ ಕೇಳ್ಕೊತೀನಿ ಆಮೇಲೆ ಸಾರಿ ನಂದು ಹೇಳಕ್ ಮರಕೋಬಿಟ್ಟೆ ಸದಸ್ಯನಾಗಿ ಅಣ್ಣನ ಜೊತೆ ಬರ್ತಾ ಇದ್ದೀನಿ ಥ್ಯಾಂಕ್ ಯು நம்ம கண்ணட Facebook page na like மாடி, YouTube channel நான் subscribe மாடி. For more updates, click on the bell icon. நம்ம கண்ணட Digital Media